ಮಧ್ಯರಾತ್ರಿ ಹನ್ನೆರಡು ಗಂಟೆ, ದಿನಾಂಕ ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು. ನಾನು ಬೆಳಗ್ಗೆಯಿಂದ ದೇವರ ವಾಕ್ಯ ಪ್ರಾರ್ಥಿಸಿ ಧ್ಯಾನಿಸಿ ತೆಗೆದ ವಾಕ್ಯಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಎಲ್ಲರಿಗೂ ಅಡ್ವಾನ್ಸ್ ಹ್ಯಾಪಿ ಕ್ರಿಸ್ಮಸ್ ಹೇಳ್ತಾ ನಾನು ವಿಷಯಕ್ಕೆ ಹೋಗ್ತೇನೆ. ಯೇಸು ಹುಟ್ಟಿದ ಆ ಗಳಿಗೆಗಳು ಹೇಗಿತ್ತು? ಲೂಕ ಎರಡು ಒಂದರಿಂದ. ಆ ಕಾಲದಲ್ಲಿ ಚಕ್ರವರ್ತಿ ಐಗುಸ್ತನು ತನ್ನ ಸಾಮ್ರಾಜ್ಯದಲ್ಲೆಲ್ಲ ಜನಗಣತಿಯಾಗಬೇಕೆಂದು ಆಜ್ಞೆ ಹೊರಡಿಸಿದನು. ಮೊಟ್ಟ ಮೊದಲನೆಯ ಆ ಜನಗಣತಿ ಕೊರೋನ್ಯನು ಸಿರಿಯಾ ನಾಡಿಗೆ ರಾಜ್ಯಪಾಲನಾಗಿದ್ದಾಗ ನಡೆಯಿತು. ಇದಕ್ಕೆ ದಾಖಲೆಗಳಿದೆ. ಆ ದಾಖಲೆಯ ಪ್ರಕಾರ ಡಿಸೆಂಬರ್ ಇಪ್ಪತ್ನಾಲ್ಕರ ರಾತ್ರಿ ಕ್ರಿಸ್ತನು ಜನಿಸಿ ಬಂದನು, ಇಪ್ಪತ್ತೈದಕ್ಕೆ. ಕೆಲವರು ತುಂಬ ಹೇಳ್ತಾರೆ ಯೇಸು ಹುಟ್ಟಿದ ಆ ದಿನ ಅಲ್ಲ, ಬೇರೆ ದಿನ. ಅವ್ರದ್ದೇ ಒಂದು ವಾದ ಇದೆ, ಅವ್ರದ್ದೇ ಒಂದು ವಾದ ಇದೆ. ನಾನು ಅದ್ರ ಬಗ್ಗೆ ತಲೆ ಹಾಕಲ್ಲ. ಆದರೆ ಇಲ್ಲಿ ಈ ರಾಜಶಾಸನದಲ್ಲಿ ಬರೆಯಲ್ಪಟ್ಟಿದೆ. ಅವತ್ತು ಏನು ಮಾಡಿದೆ, ಜನಗಣತಿ, ಎಲೆಕ್ಷನ್, ವೋಟಿಂಗ್, ಯಾರ್ಯಾರು ಎಷ್ಟೆಷ್ಟು ಜನ ಇದ್ದಾರೆ ಎಲೆಕ್ಷನ್ ಮಾಡೋಕ್ಕೆ ಅಥವಾ ಜನಗಣತಿ ಮಾಡೋಕ್ಕೆ ಆಜ್ಞೆ ಹೊರಡಿಸ್ದ. ಆಗ ಎಲ್ಲರೂ ತಮ್ಮ ಹೆಸರನ್ನು ದಾಖಲೆ ಮಾಡಿಸಿಕೊಳ್ಳಲು ತಮ್ಮ ತಮ್ಮ ಊರುಗಳಿಗೆ ಹೊರಟರು. ಜೋಸೆಫನು ದಾವೀದನ ಮನೆತನದವನು ಹಾಗೂ ಗೋತ್ರದವನು ಆದುದರಿಂದ ಅವನು ಗಲೀಲಿಯ ಪ್ರಾಂತ್ಯದ ನಜರೇತ್ ಎಂಬ ಊರಿನಿಂದ ಹೊರಟು ಜುದಾಯ ನಾಡಿನ ಬೆತ್ಲೆಹೇಮ್ ದಾವೀದನ ಊರಿಗೆ ಹೋದರು. ಇದೆಲ್ಲ ದಾಖಲೆ ಇದೆ. ಇವರು ನಜರೇತ್ನಲ್ಲಿ ವಾಸಿಸಿದ್ದ ಮನೆ ಈಗಲೂ ಇದೆ. ಬೆತ್ಲೆಹೇಮ್ನಲ್ಲಿ ಯೇಸು ಹುಟ್ಟಿದ ಸ್ಥಳ ಈಗಲೂ ಇದೆ. ಯೇಸು ಒಂದು ಕಲ್ಪನೆಯಲ್ಲ, ಯೇಸು ಸತ್ಯ, ಯೇಸು ಮಾರ್ಗ, ಬೈಬಲ್ ವಾಕ್ಯಗಳು ಎಲ್ಲ ಸತ್ಯ. ಅಲ್ಲಿ ಬಂದರು. ಆಮೇಲೆ ಆತನ ಸಂಗಡ ಆತನಿಗೆ ನಿಶ್ಚಿತಾರ್ಥಳಾಗಿದ್ದ ಹಾಗೂ ಪೂರ್ಣ ಗರ್ಭವತಿಯಾಗಿದ್ದ ಮರಿಯಳು ಸಹ ಇದ್ದಳು. ಹೀಗೆ ಅವರು ಬೆತ್ಲೆಹೇಮಿಗೆ ಇದ್ದಾಗ ಬೆತ್ಲೆಹೇಮ್ನಲ್ಲಿ ಇದ್ದಾಗ ಮರಿಯಳಿಗೆ ಪ್ರಸವ ವೇದನೆ ಸಮೀಪಿಸಿತು. ಆಕೆ ಚೊಚ್ಚಲು ಮಗನಿಗೆ ಜನ್ಮವಿತ್ತು ಬಟ್ಟೆಯಲ್ಲಿ ಸುತ್ತಿ ಆ ಮಗುವನ್ನು ಗೋದಲಿಯಲ್ಲಿ ಮಲಗಿಸಿದಳು. ಕಾರಣ, ಛತ್ರದಲ್ಲಿ ಅವರಿಗೆ ಸ್ಥಳ ಇರಲಿಲ್ಲ. ಯಾವ ಛತ್ರದಲ್ಲೂ ಸ್ಥಳ ಇಲ್ಲ, ಅವರ ಲಾಡ್ಜೆಲ್ಲ ಇಲ್ಲ. ಎಲ್ಲ ಸ ಛತ್ರಕ್ಕೆ ಹೋದ್ರು, ಹೋಗ್ರಿ, ಜಾಗ ಇಲ್ಲ, ಜಾಗ ಇಲ್ಲ, ಎಲ್ಲರೂ ಹೋಗಿದ್ದಾರೆ. ಇವತ್ತು ಅದೇ ಯೇಸು ನಿನ್ನ ಹೃದಯದಲ್ಲಿ ಜಾಗ ಇದೆಯಾ?
ಯೇಸುವನ್ನು ಇಲ್ಲಿ ಗೋದಲಿಯಲ್ಲಿ ಮಲಗಿಸಿದ್ರು. ನಿನ್ನ ಗೋದಲಿ, ಗೋದಲಿ ಅಂದ್ರೆ ಏನು? ದನ ಕರುಗಳಿಗೆ ಆಹಾರ ಕೊಡುವ ಒಂದು ತಟ್ಟೆ, ಕಲ್ಲಿನ ತಟ್ಟೆ. ಅದಕ್ಕೆ ಇನ್ನೊಂದು ಅಂತಾರೆ ಮೇವಿನ ತೊಟ್ಟಿ, ಮೇವಿನ ತೊಟ್ಟಿ. ಅಲ್ಲಿ ಮಲಗಿಸಿದ್ರು. ಮಲಗಿಸೋದಕ್ಕಿಂತ ಮುಂಚೆ ಆ ತೊಟ್ಟಿಯಲ್ಲಿ ಕಸ ಇತ್ತು, ಅದರ ಸುತ್ತಮುತ್ತ ಸಗಣಿ ಇತ್ತು, ಗಬ್ಬುನಾಥ ಇತ್ತು, ಸೊಳ್ಳೆಗಳಿತ್ತು. ಎಲ್ಲವನ್ನ ತೆಗೆದು ಶುಚಿ ಮಾಡಿ ಸಂತ ಜೋಸೆಫರು ಸುಚಿ, ಯಾಕಂದರೆ ಮೇರಿ ಮತ್ತೆ ಪ್ರಸವ ವೇದನೆ ಅನುಭವಿಸ್ತಾ ಇದ್ದಾರೆ. ಎಲ್ಲವನ್ನು ಶುಚಿ ಮಾಡಿ ತನ್ನ ಕರ್ತವ್ಯವನ್ನು, ಅದಕ್ಕೆ ಜೋಸೆಫರಿಗೆ ಯೇಸುವಿನ ಪಾಲಕ ಅಂತಾರೆ, ಮಾಡಿ ಒಂದು ಮಗುವನ್ನು ಜನ್ಮ ಕೊಟ್ಟಲು. ಆ ಮಗುವನ್ನು ಬಟ್ಟೆ ಸುತ್ತಿದ್ಲು. ಯಾವ್ದು ಬಟ್ಟೆ? ಹಳೆ ಬಟ್ಟೆಗಳು ಸುತ್ತಿ. ಯಾರು? ಲೋಕರಕ್ಷಕ ದೇವರು ಪ್ರವಾದನೆ ಮಾಡಿದರು, ಕನ್ನಿಕೆಯೊಬ್ಬಳು ಗರ್ಭಧರಿಸಿ ಮಗುವನ್ನು ಹೆರುವಳು, ಆ ಮಗುವಿಗೆ ಯೇಸು ಎಂದು ಹೆಸರಿಡಬೇಕು. ಯೆಶಾಯ ಏಳು ಹದಿನಾಲ್ಕು. ಯೇಸು ಅಂದರೆ ಮತ್ತಾಯನ ಸುವಾರ್ತೆ ಒಂದು ಇಪ್ಪತ್ತ್ಮೂರು ಹೇಳುತ್ತೆ, ಯೇಸು ಎಂದರೆ ಇಮ್ಮಾನುವೇಲ್. ಇಮ್ಮಾನುವೇಲ್ ಅಂದರೆ ದೇವರು ನಮ್ಮೊಡನೆ ಇದ್ದಾರೆ. ದೇವರು ನಮ್ಮೊಡನೆ ಇದ್ದು ನಮ್ಮನ್ನು ವಾಸ ವಾಸಿ ಮಾಡಿ ಅಥವಾ ನಮ್ಮಲ್ಲಿ ವಾಸ ಮಾಡಿ ನಮ್ಮನ್ನು ಸತ್ಯದ ಮಾರ್ಗದಲ್ಲಿ ನಡೆಸೋಕ್ಕೆ ಯೇಸು ಹುಟ್ಟಿ ಬಂದರು. ಅವರು ಹೇಳಿದ್ರು ಲೂಕ ಹದಿನಾಲ್ಕು ಒಂದು ಎರಡರಲ್ಲಿ, ನಾನು ಪರಲೋಕಕ್ಕೆ ಹೋಗ್ತೀನಿ, ನಿಮಗಾಗಿ ಒಂದು ಕೊಠಡಿಯನ್ನು ಸಿದ್ಧ ಮಾಡ್ತೀನಿ, ಮತ್ತೆ ಬಂದು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅದಕ್ಕೆ ಅವರು ಬಂದರು. ಲೂಕ ಹತ್ತೊಂಬತ್ತು ಹತ್ತರಲ್ಲಿ ಹೇಳಿದ್ರು, ನಾನು ಬಂದಿರುವುದು ಕೆಟ್ಟು ಹೋಗಿರುವರನ್ನ ಹುಡುಕಿ ಸರಿಪಡಿಸಲು. ದೇವರು ಮತ್ತೆ ಹೇಳಿದ್ರು ಐದನೇ ಅಧ್ಯಾಯ, ಪಾಪಿಗಳ ಮೇಲೂ ನೀತಿವಂತರ ಮೇಲೂ ಸಮನಾಗಿ ಗಾಳಿ ಬೆಳಕು ನೀರು ಕೊಡುವ ದೇವರು. ನೀನು ಹಿಂದೂ, ನೀನು ಮುಸ್ಲಿಂ, ನೀನು ಕ್ರಿಶ್ಚಿಯನ್, ಭೇದ ಇಲ್ಲ ಯೇಸುವಿಗೆ. ಎಲ್ಲರೂ ಆದಾಮನ ಸಂತತಿಗಳು, ದೇವರ ಸೃಷ್ಟಿಗಳು, ಎಲ್ಲರ ರಕ್ತ ಕೆಂಪು. ಏಸಪ್ಪ ಅಂತ ಕರೆದಾಗ, ಪಶ್ಚಾತ್ತಾಪ ಪಟ್ಟಾಗ, ಓಡೋಡಿ ಬಂದು ಮುಳುಗುತ್ತಿದ್ದ ಪೇತ್ರನ ಕೈ ಹಿಡಿದು ಮೇಲಕ್ಕೆತ್ತಿದ್ದಂತೆ ದೇವರು ನಿನ್ನನ್ನು ಎತ್ತ ಕಾಯ್ತಾ ಇದ್ದಾರೆ. ಯೆಶಾಯದಲ್ಲಿ ದೇವರು ಹೇಳ್ತಾರೆ, ನೀನು ನದಿಗಳ ಮೇಲೆ ನಡೆಯುವಾಗ ಮುಳುಗುವುದಿಲ್ಲ. ನದಿ ಇದೆ, ಪ್ರವಾಹವಿದೆ, ಆದರೆ ನಿನ್ನನ್ನು ಮುಳುಗಾಕ್ಬಿಡಲ್ಲ. ಬೆಂಕಿಯ ಮಧ್ಯೆ ಚಲಿಸುವಾಗ ಜ್ವಾಲೆಗಳು ನಿನ್ನನ್ನು ಸುಡದಂತೆ ನೋಡಿಕೊಳ್ಳುವೆನು.
ದಾನಿಯಲ್ನ ಸ್ನೇಹಿತರು ಮೂರು ಜನರಿಗೆ ಬೆಂಕಿಯಲ್ಲಿ ಹಾಕಿದ್ರು. ನಾಲ್ಕನೇದು ದೇವರೇ ಹೋದರು, ಅವ್ರನ್ನ ಬೆಂಕಿಯಿಂದ ಕಾಪಾಡಿದ್ರು. ಬೆಂಕಿ ಇದೆ, ಪ್ರಪಾತಗಳಿದೆ, ದುಃಖ ಇದೆ. ಯೋಹಾನ್ ಹದಿನಾರು ಮೂವತ್ತ್ಮೂರರಲ್ಲಿ ದೇವರು ಹೇಳಿದರು, ಈ ಲೋಕದಲ್ಲಿ ಕಷ್ಟ ಸಂಕಟಗಳು ಬಂದೇ ಬರುತ್ತೆ, ಭಯಪಡಬೇಡಿ, ಎದುರಿಸಿರಿ, ನಾನಿದ್ದೇನೆ. ಅವರಂತರ ನಾನಿದ್ದೇನೆ. ಯೋಹಾನ್ ಇಪ್ಪತ್ತೆಂಟು ಇಪ್ಪತ್ತರಲ್ಲೂ ಹೇಳ್ತಾರೆ, ಯುಗದ ಸಮಾಪ್ತಿಯವರೆಗೆ ನಾನಿದ್ದೇನೆ. ಜೋಶುವ ಒಂದು ಐದರಲ್ಲಿ ಹೇಳ್ತಾರೆ, ಮೋಶೆಯ ಸಂಗಡ ಇದ್ದ ಹಾಗೆ ನಿಮ್ಮ ಸಂಗಡವೂ ಇದ್ದೇನೆ. ಅದಕ್ಕೆ ಯೇಸುವಿಗೆ ಇಮ್ಮಾನುವೇಲ್, ದೇವರು ನಮ್ಮೊಡನೆ ಇದ್ದಾರೆ. ಅವರು ಹುಟ್ಟಿದ್ದು ಗೋದಲಿ, ಮೇವಿನ ಪಾತ್ರೆ, ಮೇವಿನ ಮೇವಿನ ತೊಟ್ಟಿ ಅಂತಾರೆ ಅದಕ್ಕೆ, ಮೇವಿನ ತೊಟ್ಟಿ. ಅಲ್ಲಿ ಹುಟ್ಟಿದ್ರು. ಅವ್ರಿಗೆ ಜಾಗ ಸಿಗಲಿಲ್ಲ, ಎಲ್ಲ ಛತ್ರಗಳಿಗೆ ಹೋದರು, ಯಾರು ಜಾಗ ಕೊಡಲಿಲ್ಲ. ಅದೇ ಯೇಸು ಇವತ್ತು ಕೂಡ ಹೃದಯದ ಬಾಗಿಲನ್ನು ತಡ್ತಾ ಇದ್ದಾರೆ. ನಿನ್ನ ಕಸ ತುಂಬಿದ ಹೃದಯದಲ್ಲಿ ನನಗೊಂದಿಷ್ಟು ಜಾಗ ಇದೆಯಾ? ಅವತ್ತು ಇಲ್ಲ ಅಂದರು. ಎಲ್ಲರೂ ಯೇಸುವನ್ನ ಅಲ್ಲ, ಮೇರಿ ಮಾತೆಯನ್ನ, ಜೋಸೆಫರನ್ನ ಜಾಗ ಎಲ್ಲ ಹೋಗಿ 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 ಅಂದರು. ಯೇಸು ಏಕೈಕ ರಕ್ಷಕರು, ಲೋಕ ಸೃಷ್ಟಿಕರ್ತರು. ಅವರಂತಾರೆ, ಬಾನು ನಿಮ್ಮ ಸಿಂಹಾಸನ, ನನ್ನ ಸಿಂಹಾಸನ, ಈ ಭೂಮಿಯೇ ನನ್ನ ಪಾದಪೀಠ. ಅಂಥ ದೊಡ್ಡ ದೇವರು. ಬೈಬಲ್ ವಾಕ್ಯದಲ್ಲಿ ಹೇಳ್ತಾರೆ, ಹಕ್ಕಿಗಳಿಗೆ ಗೂಡುಂಟು, ನರಿಗಳಿಗೆ ಎಲ್ಲ ಉಂಟು, ಮನುಷ್ಯ ಕುಮಾರನಿಗೆ ತಲೆ ಇಡಲು ಜಾಗ ಇಲ್ಲ. ಸೃಷ್ಟಿಕರ್ತನಿಗೆ ಸೃಷ್ಟಿಯಲ್ಲಿ ಒಂದು ಜಾಗ ಇಲ್ಲ. ದನದ ಕೊಟ್ಟಿಗೆಯಲ್ಲಿ ಹುಟ್ಟಿ ಬಂದರು, ದನದ ಕೊಟ್ಟಿಗೆ. ಇವತ್ತು ಅದೇ ಪ್ರಕಟಣೆ ಮೂರು ಇಪ್ಪತ್ತು, ಹೃದಯದ ಬಾಗಿಲನ್ನು ತಟ್ಟುತ್ತಿದ್ದೇನೆ. ನಿನ್ನಲ್ಲಿ ಯೇಸು ಹುಟ್ಟೋದಕ್ಕೆ, ನಿನ್ನಲ್ಲಿ ಯೇಸು ಅದ್ಭುತ ಮಾಡೋದಕ್ಕೆ ನಿನ್ನ ಹೃದಯದ ಬಾಗಿಲನ್ನು ತಟ್ತಾ ಇದ್ದಾರೆ. ಅಲ್ಲಿ ಗೋದಲಿಯಲ್ಲಿ ಏನಿತ್ತು? ಕಸ ಇತ್ತು, ಸುತ್ತ ಸಗಣಿ ಇತ್ತು, ಗಬ್ಬು ವಾಸನೆ ಇತ್ತು, ಸೊಳ್ಳೆ ಕ್ರಿಮಿ ಕೀಟಗಳಿತ್ತು. ಪ್ರಸವ ವೇದನೆ ಆರಂಭವಾಯಿತು ಮೇರಿ ಮಾತೆಗೆ. ತಕ್ಷಣ ಪಾಲಕರಾದ ಜೋಸೆಫರು ಅದೆಲ್ಲ ಕ್ಲೀನ್ ಮಾಡಿದ್ರು, ಕಸ ತೆಗೆದು. ಯಾವ ಕಸ? ಪಾಪವೆಂಬ ಕಸ ನೀನು ತೆಗಿಬೇಕಾಗಿದೆ ಇವತ್ತು. ದ್ವೇಷವೆಂಬ ಕಸ ತೆಗಿಬೇಕಾಗಿದೆ. ಅಹಂಕಾರ, ಅಸೂಯೆ, ದುರ್ಗುಣ, ದುಶ್ಚಟ, ನಾನು ಎಂಬ ಅಹಂಕಾರ ಎಲ್ಲವನ್ನ ತೆಗಿಬೇಕು ನಿನ್ನ ಹೃದಯದಲ್ಲಿ. ಯೇಸು ಪ್ರಕಟಣೆ ಮೂರು ಇಪ್ಪತ್ತು ಹೃದಯದ ಬಾಗಿಲನ್ನು ತಡ್ತಾ ಇದ್ದಾರೆ, ತೆರೆದರೆ ನಿನ್ನಲ್ಲಿ ವಾಸ ಮಾಡ್ತಾರೆ. ನೀನು ಹೊಸ ಸೃಷ್ಟಿಯಾಗ್ತೀಯ, ತೆರೀಬೇಕು ನೀನು. ಅಲ್ಲಿ ಎಲ್ಲವನ್ನು ಶುಚಿ ಮಾಡಿದ್ರು, ಅಲ್ಲಿ ಪ್ರಸವ ಆಯಿತು. ಇವತ್ತು ನನ್ನಲ್ಲಿ ನಿನ್ನಲ್ಲಿ ಯೇಸು ಪ್ರಸವವಾಗಬೇಕು, ಯೇಸು ಜನಿಸಬೇಕು ಜನಿಸಬೇಕು. ಅದಕ್ಕಾಗಿ ಈ ಕ್ರಿಸ್ಮಸ್ ಹಬ್ಬವನ್ನು ಒಂದು ವಿಶೇಷ ರೀತಿಯಲ್ಲಿ ನಾವು ಎದುರುಗೊಳ್ಬೇಕು. ಹೇಗೆ ಹುಟ್ಟಿದ್ಯಾರು ಅಂತ ಮೊದಲು ತಿಳ್ಕೋಬೇಕು. ಹುಟ್ಟಿದ್ದು ಯೆಶಾಯ ಏಳು ಹದಿನಾಲ್ಕು, ಕನ್ನಿಕೆಯೊಬ್ಬಳು ಗರ್ಭಧರಿಸಿ ಮಗುವನ್ನು ಹೆರುವಳು. ಯೆಶಾಯ ಒಂಬತ್ತು ಆರು, ಆತನು ಆತನಲ್ಲಿ ಸರ್ವ ಆಡಳಿತ, ಅವನು ಎಂಥದು ಅದ್ಭುತ ಸ್ವರೂಪಿ, ಆಲೋಚನಾಕರ್ತ, ನಿತ್ಯನಾದ ತಂದೆ, ಪರಾಕ್ರಮಿಯಾದ ದೇವರು, ಅನಂತ ಪಿತ, ಸಮಾಧಾನದ ಪ್ರಭು ಒಂದು ಕನ್ನಿಕೆಯಲ್ಲಿ ಜನಿಸಲಿದೆ ಅಂತ ಪ್ರವಾದನೆಯಾಗಿತ್ತು. ಪ್ರವಾದನೆ ಆಗೋಗಿತ್ತು. ಯೇಸು ಹುಟ್ಟೋದಕ್ಕಿಂತ ಎರಡು ಸಾವಿರ ವರ್ಷದ ಹಿಂದೆಯೇ ಪ್ರವಾದಿಗಳಿಗೆ ದರ್ಶನವಾಗಿತ್ತು. ಆತನು ಅದ್ಭುತ ಸ್ವರೂಪಿ, ಆಲೋಚನಾಕರ್ತ, ಅನಂತ ಪಿತ, ಪರಾಕ್ರಮಿಯಾದ ದೇವರು, ಸಮಾಧಾನದ ಪ್ರಭು. ಅಂಥ ದೇವರು ಹುಟ್ಟೋದಕ್ಕೆ ಭೂಮಿಯಲ್ಲಿ ಭೂಮಿಯ ಒಡೆಯ, ಭೂಮಿಯನ್ನ ನಾನೇ ಆಳ್ತಾ ಇದ್ದೀನಿ ಅಂತ ಸುಳ್ಳು ಹೇಳುತ್ತಿರುವ, ಕದಿಯಲು, ಕೊಲ್ಲಲು, ಸರ್ವನಾಶ ಮಾಡಲು ಬಂದ ಸೈತಾನ ಯೇಸುವಿಗೆ ಜನನಕ್ಕೆ ಕೂಡ ಜಾಗ ಕೊಡಲಿಲ್ಲ. ಇವತ್ತು ನಾವು ಅಷ್ಟೇ, ಲೋಕ, ಲೋಕದ ವಸ್ತುಗಳು, ಲೋಕಾಕರ್ಷಣೆಗಳು, ಕಾಮ ಮೋಹಕ್ಕೆ ಬೆಲೆ ಕೊಟ್ಟು ಯೇಸುವಿಗೆ ಬೆಲೆ ಕೊಡ್ತಾ ಇಲ್ಲ. ಅಟ್ಲೀಸ್ಟ್ ಒಂದು ಗೋದಲಿಯಲ್ಲಿ, ನನ್ನ ಹೃದಯದಲ್ಲಿ ಒಂದು ಗೋದಲಿಯನ್ನು ಸಿದ್ಧ ಮಾಡಬೇಕು. ಅವರು ಬಂದಾಗ ಒಬ್ಬ ನೂತನ ಸೃಷ್ಟಿಯಾಗುತ್ತಾನೆ. ಒಬ್ಬ ಕರ್ತನಲ್ಲಿ ಬಂದಾಗ ನೂತನ ಸೃಷ್ಟಿಯಾಗುತ್ತಾನೆ. ಯಾವಾಗ ಬಿಡುಗಡೆ? ಯೋಹಾನ್ ಎಂಟು ಮೂವತ್ತಾರು, ಯೇಸು ಬಿಡುಗಡೆ ಕೊಟ್ಟರೆ ನಿಮಗೆ ಬಿಡುಗಡೆ. ಕೊರಿಂಥದವರಿಗೆ ಬರೆದ ಪತ್ರಿಕೆಯಲ್ಲಿ ದೇವರ ವಾಕ್ಯ ಹೇಳ್ತದೆ, ಪವಿತ್ರಾತ್ಮ ಬಂದಾಗ ಬಿಡುಗಡೆ. ಒಂದು ಪೇತ್ರ ಒಂದನೇ ಅಧ್ಯಾಯ ಹದಿನೆಂಟು ಹತ್ತೊಂಬತ್ತು ಹೇಳುತ್ತೆ, ಯೇಸು ರಕ್ತದಿಂದ ಬಿಡುಗಡೆ. ಅವರು ನಮ್ಮನ್ನು ಬಿಡುಗಡೆ ಮಾಡಕ್ಕೆ ಬಂದರು. ಆದರೆ ನಮ್ಮಲ್ಲಿ ಒಂದಿದೆ, ನಮ್ಮಲ್ಲಿ ಒಂದು ಕಾರ್ಯ ಮಾಡಬೇಕಾಗಿದೆ, ಪಶ್ಚಾತ್ತಾಪ, ಪಾಪ ನಿವೇದನೆ. ನಾನು ಪಾಪಿ ಅಂತ ಒಪ್ಕೋಬೇಕು. ಸುಂಕದವನು ಅದೇ ಮಾಡ್ದ, ನಾನು ಪಾಪಿ, ನನ್ನ ಮೇಲೆ ಕರುಣೆಯಾಗಿರು.
ಪಾಪಿ, ನೀತಿವಂತನೂ ಒಬ್ಬನೂ ಇಲ್ಲ, ಒಬ್ಬನಾದರೂ ನೀತಿವಂತನಲ್ಲ. ಕೆಲವು ದೇವ ಸೇವಕರು ನಾನು ಅತಿ ಶ್ರೇಷ್ಠ, ನಾನು ದೊಡ್ಡ ಕೊಂಬು, ಬೇಡ, ಅದೇ ಅಹಂಕಾರನೇ ಪಾಪ. ದೇವರ ಮುಂದೆ ತಗ್ಗಿಸ್ಕೊಳ್ಳವನು. ಪರಿಸೆಯ ಬಂದ, ತಗ್ಗಿಸ್ಕೊಳ್ಳಿಲ್ಲ. ನಾನು ಪ್ರಾರ್ಥಿಸಿದೆ, ನಾನು ಪ್ರಾರ್ಥನಾ ವೀರೆ, ಅಲ್ಲಿ ಮುಟ್ಟಿದೆ ರೋಗ ಸೌಖ್ಯ ಸಿಕ್ತು, ಇಲ್ಲಿ ಮುಟ್ಟಿದೆ ಅದು ಸಿಕ್ತು. ನೀನು ಮುಟ್ಟಿದ್ದಕ್ಕಲ್ಲ. ದೇವರಂತಾರೆ, ಯಾರು ನೀನು? Who are you? ದೇವರು ಕೇಳ್ತಾರೆ, ಸ್ವಾಮಿ ನಿಮ್ಮ ಹೆಸರಿನಲ್ಲಿ ದೆವ್ವ ಬಿಡಿಸಿದೆ, ನನಗೆ ಗೊತ್ತಿಲ್ಲ ನೀನು ಯಾರು ಅಂತ. ದೇವರು ಹೇಳ್ತಾರೆ. ಅದಕ್ಕೆ ನಾನು ಅನ್ನೋದೆಲ್ಲ ಬಿಟ್ಟಾಕ್ಬೇಕು, ಹೊಸ ಸೃಷ್ಟಿಯಾಗಬೇಕು ನಾವು. Praise the Lord, hallelujah, hallelujah. ನಮ್ಮಲ್ಲಿ ಯೇಸು ಹುಟ್ಟೋದಕ್ಕೆ ಕಾಯ್ತಾ ಇದ್ದಾರೆ. ಈ ವರ್ಷ ನಮ್ಮ ಹೃದಯವನ್ನು ಶುಚಿ ಮಾಡೋಣ. ನಮ್ಮ ಹೃದಯದಲ್ಲಿರುವ ಪಾಪ ನೋಡಿ, ಸುಂಕದವನು ಪ್ರಾರ್ಥಿಸಿದ, ಯೇಸುವೇ ನಾನು ಪಾಪಿ, ನನ್ನ ಮೇಲೆ ಕರುಣೆಯಾಗಿದೆ. ಆ ಪ್ರಾರ್ಥನೆ ಸ್ವರ್ಗದಲ್ಲಿ ಕೇಳಲ್ಪಡ್ತು. ಇವತ್ತು ನೀವು ಅಷ್ಟೇ, ನೀವು ಇನ್ನೊಬ್ಬರ ತಪ್ಪು ಹುಡುಕಬೇಡಿ. ಗಂಡನ ತಪ್ಪು, ಹೆಂಡತಿ ತಪ್ಪು, ಅಣ್ಣನ ತಪ್ಪು, ತಮ್ಮನ ತಪ್ಪು ಹುಡುಕಬೇಡಿ. ನಿಮ್ಮ ತಪ್ಪೆಲ್ಲಿದೆ ಅದನ್ನು ಹುಡುಕರಿ. ತೀರ್ಪು ಮಾಡಬೇಡಿ, ನಿಮಗೂ ತೀರ್ಪಾಗುವುದಿಲ್ಲ. ತೀರ್ಪು ಮಾಡಿದರೆ ತೀರ್ಪಾಗತ್ತೆ. ಪರದೂಷಣೆ ಮಾಡಬೇಡಿ. ದೇವರು ಪ್ರೀತಿ ರೀ. ದೇವರು ಯಾವ ರೂಪದಲ್ಲಿದ್ದಾರೆ? ಅವರು ಪ್ರೀತಿ ರೂಪದಲ್ಲಿದ್ದಾರೆ. ಅದಕ್ಕೆ ಅವರು ಇಮ್ಮಾನುವೇಲ್, ರಕ್ಷಕ. ಅವರಿಗಿರೋ ಹೆಸರುಗಳು ದೇವರ ವಾಕ್ಯ. ಅವರು ಈ ಭೂಮಿಯಲ್ಲಿ ಹುಟ್ಟಿ ಬಂದರು. ಅವರು ಯಾರು? ಯೋಹಾನ್ ಒಂದನೇ ಅಧ್ಯಾಯ ಒಂದು ಎರಡು ಮತ್ತು ಹದಿನಾಲ್ಕು. ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯವು ದೇವರ ಬಳಿ ಇತ್ತು, ವಾಕ್ಯವೇ ದೇವರಾಗಿತ್ತು, ವಾಕ್ಯದಿಂದಲೇ ಸಕಲವು ಸೃಷ್ಟಿಯಾಯಿತು. ಆ ವಾಕ್ಯವೆಂಬ ದೇವರು ಮಣ್ಣಲ್ಲಿ ಮನುಷ್ಯರಾದರು. ಆ ದೇವರು ಇವತ್ತು ನಿನ್ನ ಕಸದ ತೊಟ್ಟಿಯಂತಿರುವ, ನನ್ನ ನಿನ್ನ ಕಸದ ತೊಟ್ಟಿಯಂತಿರುವ ಹೃದಯದಲ್ಲಿ ಹುಟ್ಟೋದಕ್ಕೆ ದಾಹಗೊಂಡಿದ್ದಾರೆ. Because ಅವ್ರು ನಿನ್ನನ್ನು ಪ್ರೀತಿಸ್ತಾರೆ. ನಾನು ಪಾಪಿ, ನಿನ್ನನ್ನು ಪ್ರೀತಿಸ್ತೀನಿ. ನಾನು ದ್ರೋಹಿ, ನಿನ್ನನ್ನು ಪ್ರೀತಿಸ್ತೀನಿ. ನಾನು ಅರ್ಹನಲ್ಲ, ನನಗೆ ನೀನು ಅರ್ಹ. ನಿನಗಾಗಿ ಜೀವ ಕೊಟ್ಟಿದ್ದೀನಿ. ನಿನ್ನನ್ನು ನನ್ನ ಜೀವ, ನನ್ನ ರಕ್ತ ಸುರಿಸಿ ಬೆಲೆ ಕೊಟ್ಟು ಕೊಂಡ್ಕೊಂಡಿದ್ದೀನಿ. ಅದಕ್ಕೆ ಈ ಸಲ ಈ ಕ್ರಿಸ್ಮಸ್ ಹಬ್ಬ ಹಲವು ಕೆಟ್ಟದನ್ನು ಬಿಡಬೇಕು, ಹಲವು ಒಳ್ಳೆಯದನ್ನು ಒಳಗೆ ತಗೋಬೇಕು. ತಗೊಳ್ಬೇಕಾಗಿದ್ದು ಮೊದಲನೇದು ಪ್ರೀತಿ. ದೇವರ ಪ್ರೀತಿಯನ್ನು ತುಂಬ್ಕೋಬೇಕು. ಅವಾಗ ನಾವು ಇತರರನ್ನು ಪ್ರೀತಿ ಮಾಡೋಕ್ಕಾಗತ್ತೆ. ಒಂದು ಯೋಹಾನ ನಾಲ್ಕು ಎಂಟು ಮತ್ತು ಹದಿನಾರು ಹೇಳುತ್ತೆ, ದೇವರು ಪ್ರೀತಿ ಸ್ವರೂಪಿ.
ದೇವರು ಆಜ್ಞೆ ಕೊಟ್ಟರು, ಒಂದೇ ಆಜ್ಞೆ, ನಿನ್ನ ನಿನ್ನಂತೆ ನಿನ್ನ ನೆರೆಯವರನ್ನು ಪ್ರೀತಿಸು. ಒಂದು ಯೋಹಾನ ನಾಲ್ಕರಲ್ಲಿ ದೇವರು ಹೇಳಿದರು, ಪಕ್ ನೆರೆಯಲ್ಲಿದ್ದವನನ್ನೇ ಪ್ರೀತಿಸಲಾರದ ನೀನು ಕಾಣದ ದೇವರನ್ನು ಹೇಗೆ ತಾನೇ ಪ್ರೀತಿಸುತ್ತೀ? ಪ್ರೀತಿ ಪ್ರಧಾನವಾದದ್ದು. ನಿನ್ನನ್ನು ನೀನು ಪ್ರೀತಿಸುವಂತೆ ಇತರರನ್ನು ಪ್ರೀತಿಸು, ಪಾಪಿಗಳನ್ನು ಪ್ರೀತಿಸು, ಹಿಂದೂಗಳನ್ನು ಪ್ರೀತಿಸು, ಮುಸಲ್ಮಾನರನ್ನು ಪ್ರೀತಿಸು. ಕ್ರೈಸ್ತನಿಗೆ ಜಾತಿ ಭಾಷೆ ಭೇದ ಇಲ್ಲ, ಎಲ್ಲರನ್ನ ಪ್ರೀತಿಸು. ಒಂದು ಪ್ರೀತಿ. ಎರಡನೇದು ಸಂತೋಷ. ಸಂತೋಷವಾಗಿ ಜೀವಿಸಿ. ಬೈಬಲ್ ಹೇಳುತ್ತೆ ಒಂದು ಥೆಸಲೋನಿಕ ಐದನೇ ಅಧ್ಯಾಯದಲ್ಲಿ, ಯಾವ ಸದಾ ಯೇಸು ಕ್ರಿಸ್ತನಲ್ಲಿ ಹರ್ಷಚಿತ್ತರಾಗಿರಿ. ಬೈಬಲ್ ಒಂದು ಜೇನುಗೂಡಿದ್ದಂತೆ, ನೀವೆಷ್ಟು ಹಿಂಡಿದ್ರೂ ಅಷ್ಟು ಜೇನು ಬರ್ತಾನೆ ಇರುತ್ತೆ. ದೇವರ ವಾಕ್ಯಗಳು ಜೀವ ಕೊಡುವ ವಾಕ್ಯ, ಜೇನಿಗಿಂತ ಸಿಹಿಯಾದ ವಾಕ್ಯ. ಯಾವಾಗ ಅದನ್ನು ಧ್ಯಾನಿಸ್ತೀವೋ ಪಾಸಿಟಿವ್ ಎನರ್ಜಿ ಬರುತ್ತೆ, ಪವಿತ್ರಾತ್ಮರ ಕ್ರಿಯೆ ಆಗುತ್ತೆ, ಅವಾಗ ಸಂತೋಷವಾಗಿ ಬಾಳಕ್ಕಾಗತ್ತೆ. ಯಾರ ಏನು ಮಾಡಿದ್ರು ಅಂದ್ಕೊಳ್ಳಿ ಬಿಡಿ ಅಂತಾರೆ. ಆ ಸ್ಟೇಜಿಗೆ ಹೋಗಬೇಕು ನಾವು. ಮನಸ್ಸಿನಲ್ಲಿ ಯಾವಾಗ ದ್ವೇಷ, ಅಸೂಯೆ, ಅಹಂಕಾರ ಇದೆಲ್ಲ ಇಟ್ಕೋತೀವೋ ಸಂತೋಷ ಹಾಳಾಗೋಯ್ತು. ಅವ್ರ ನೆನಪಿನಲ್ಲಿ ಅವ್ರ ಮೇಲೆ ಅವ್ರು ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಬರುತ್ತೆ, ಆ ಸಂತೋಷ ಕಳ್ಕೊತೀವಿ. ಯೇಸು ಹೇಳಿದ್ರು, ನಾ ಕೊಡುವ ಸಮಾಧಾನ ಲೋಕ ಕೊಡುವ ಸಮಾಧಾನವಲ್ಲ. ಮೂರನೇದು ಸಮಾಧಾನ. ಮತ್ತಾಯ ಐದನೇ ಅಧ್ಯಾಯದಲ್ಲಿ ಹತ್ತೊಂಬತ್ತನೇ ವಾಕ್ಯದಲ್ಲಿ, ಸಮಾಧಾನ ಪಡಿಸುವವನು ಭಾಗ್ಯವಂತನು, ದೇವರಿಂದ ಸಮಾಧಾನ ಪಡಿ ಸಮಾಧಾನ ಪಡೆಯುವನು, ಸ್ವರ್ಗರಾಜ್ಯ ಅವನದು. ಆದಷ್ಟು ಕೆಲವರು ಬೆಂಕಿ ಸುರಿಯದೇ ಇರ್ತಾರೆ, ಇನ್ನೊಂದಿಷ್ಟು ಸುರಿಯೋದು ಮಾಡಬೇಡಿ. ಜಗಳ ಬರುತ್ತೆ ಗಂಡ ಹೆಂಡತಿ ಮಧ್ಯದಲ್ಲಿ ಅಥವಾ ಅಣ್ಣ ತಮ್ಮದ ಮಧ್ಯದಲ್ಲಿ, ಬೆಂಕಿ ಹಾಕೋದು ಮಾಡಬೇಡಿ, ಅದರಲ್ಲಿ ತುಪ್ಪ ಸುರಿಬೇಡಿ. ಸಮಾಧಾನ ಪಡಿಸುವವನು ಭಾಗ್ಯವಂತನು, ಅವನಿಗಿದೆ ಸ್ವರ್ಗರಾಜ್ಯ. Praise the Lord. ಸಮಾಧಾನ. ಆಮೇಲೆ ನಾವು ನೋಡ್ತೀವಿ ದೀರ್ಘ ಶಾಂತಿ. ಯೇಸುವನ್ನ ಮೂರು ದಿನ ಹೊಡೆದ್ರು, ಚಾಟೆಯಲ್ಲಿ ಹೊಡೆದ್ರು. ಆ ಚಾಟೆಗೆ ಚಾಟಿಯಲ್ಲಿ ಆ ಒಂದ್ಸಲ ಹೊಡೆದಾಗ ಆರು ಸುತ್ತು ಸುತ್ತುತ್ತಾ ಇತ್ತಂತೆ. ಅದರ ಕೊನೆಗೆ ಮುಳ್ಳು ಕಲ್ಲುಗಳು ಕಟ್ಟಿದ್ರು. ಅದು ಯೇಸುವಿನ ಶರೀರಕ್ಕೆ ತಾಕ್ತು.
ಏನ್ ತಪ್ಪು ಮಾಡಿದ್ರು? ಪಿಲಾತ ಹೇಳ್ದ, ಯಾವ ತಪ್ಪು ಮಾಡಿಲ್ಲ, ಇವನಲ್ಲಿ ಒಂದು ತಪ್ಪನ್ನು ನಾನು ಕಾಣಲಿಲ್ಲ. ಮೂರು ಸಲ ಹೇಳ್ತಾನೆ. ಮತ್ತಾರಿಗಾಗಿ? ನನಗಾಗಿ, ನಿನಗಾಗಿ. ನಿನಗೂ ನನಗೂ ದೇಹ ಸುಖಕ್ಕಾಗಿ ನಾವು ಮಾಡಿಕೊಂಡ ಪಾಪ, ಕಾಮ ಸುಖಕ್ಕಾಗಿ ಪರಸ್ತ್ರೀಯನ್ನ, ಪರರ ಹೆಂಡತಿಯನ್ನ, ಪರರ ಪುರುಷರನ್ನ ಆಸೆಪಟ್ಟು ನಾವು ಮಾಡಿದ ಕಾಮ ಮೋಹದ ಪಾಪಕ್ಕಾಗಿ ಯೇಸುವಿನ ಶರೀರ ಛಿದ್ರ ಛಿದ್ರವಾಯಿತು. ಅದಕ್ಕಾಗಿ ಪ್ರೈಸ್ ಲಾರ್ಡ್. ನನಗಾಗಿ ಅಷ್ಟು ಪ್ರೀತಿಸಿದ್ರು. ಅವರ ತಾಳ್ಮೆ ಎಷ್ಟಿತ್ತು ಅಂದರೆ ಅವರು ಹೇಳಲೇ ಇಲ್ಲ, ವಾದ ಮಾಡಲಿಲ್ಲ, ನಾನೇನು ತಪ್ಪು ಮಾಡಲಿಲ್ಲ. ಅಳುತ್ತಿದ್ದ ಸ್ತ್ರೀಯರನ್ನು ನೋಡಿ ಹೇಳಿದ್ರು, ನನಗಾಗಿ ಅಳಬೇಡಿ, ನನಗಾಗಿ ಅಳಬೇಡಿ, ನಿಮ್ಮ ಮಕ್ಕಳಿಗಾಗಿ ಅತ್ತು ಗೋಳಾಡಿ. ಯಾಕೆಂದರೆ ಪ್ರಲಾಪಗಳು ಐದು ಏಳು ದೊಡ್ಡವರು ಮಾಡಿದ ಪಾಪ ಮಕ್ಕಳ ಮೇಲೆ ಬರುತ್ತೆ. ಇವತ್ತೆಷ್ಟೋ ತಂದೆ ತಾಯಿಗಳು ದ್ವೇಷ, ಅಸೂಯೆ, ಅಹಂಕಾರ, ಅನ್ಯಾಯ ಮಾಡಿ ತನ್ನ ಮಕ್ಕಳಿಗೆ ತಿನ್ನಿಸ್ತಾರಲ್ಲ, ಅದು ದೇಹ ಕಂಟಲ್ಲ. ತಿಂದರೂ ಅದರ ಶಕ್ತಿ ಬಂದರೂ ನೆಗೆಟಿವ್ ಎನರ್ಜಿ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಯೇಸು ಹೇಳಿದ್ರು, ನಿಮ್ಮ ಮಕ್ಕಳಿಗಾಗಿ ಪ್ರಾರ್ಥಿಸಿರಿ. ಮಕ್ಕಳಿಗಾಗಿ ಪ್ರಾರ್ಥಿಸಬೇಕು ಅಂದರೆ ಫಸ್ಟ್ ಇಲ್ಲಿ ಶುದ್ಧವಾಗಿರಬೇಕು. ಇದನ್ನು ಒಂದು ದೇವಾಲಯ ದೇವಾಲಯ ಮಾಡಬೇಕು ಅಂದರೆ ನಾನು ನೀನು ಶುದ್ಧವಾಗಿರಬೇಕು. ಒಂದು ಕೊರಿಂಥಿಯರ್ ಮೂರು ಹದಿನಾರು, ನಿನ್ನ ದೇಹ ದೇವರ ಆಲಯ, ದೇವರಾತ್ಮ ಪವಿತ್ರಾತ್ಮ ಸ್ವರ್ಗದ ಶಕ್ತಿ ವಾಸ ಮಾಡುವ ಆಲಯ. ಅಯೋಗ್ಯವಾಗಿ ಯಾರಾದರೂ ಪರಮ ಪ್ರಸಾದವನ್ನು ಭುಜಿಸಿದರೆ, ಯೇಸು ಶರೀರವನ್ನು ಭುಜಿಸಿದರೆ ಅವರು ಬಲಹೀನರು, ರೋಗಿಗಳು ಮತ್ತು ಮರಣ ಕಾಣುತ್ತಾರೆ. ಯೇಸು ಆ ತಾಳ್ಮೆ ಲೋಕದ ರಕ್ಷಣೆಗಾಗಿ ತನ್ನ ಜೀವ ಕೊಡಕ್ಕೆ ರೆಡಿಯಾದರು. ಹಿಂಸೆ ಅನುಭವಿಸಿದ್ರು. ಈ ಲೋಕದಲ್ಲಿ ಯಾರೂ ಅನುಭವಿಸಲಾರದಷ್ಟು ಹಿಂಸೆ. ಕಪಾಲ ಬೆಟ್ಟಕ್ಕೆ ಹೊಡ್ಕೊಂಡು ಹೊಡ್ಕೊಂಡು ಕಾಲಲ್ಲಿ ತುಳ್ಕೊಂಡು ಮುಖಕ್ಕೆ ಉಗಿದ್ಕೊಂಡು ಉಗಿದ್ಕೊಂಡು ಕರ್ಕೊಂಡು ಹೋದ್ರು. ಮೂರು ಮಳೆಯಲ್ಲಿ ನಿಲ್ಲಿಸಿದ್ರು. ತಲೆಯ ಮೇಲೆ ಪಿನ ಎಂಬ ಮುಳ್ಳಿನ ಕಿರೀಟವನ್ನಿಟ್ಟರು. ನಿನಗಾಗಿ, ನನಗಾಗಿ ಅಷ್ಟು ತಾಳ್ಮೆ. ಒಂದು ಸಲ ಕೂಡ ನಾನು ಮಾಡಿಲ್ಲ ಅಂತ ಹೇಳಲಿಲ್ಲ. ಆದರೆ ನೀನು ಎಷ್ಟು ಸಲ ಹೇಳಿದೀಯಾ, ನಾನು ಹಂಗೆ ಮಾಡಿಲ್ಲ, ಅವ್ರು ಹಂಗೆ ಮಾಡಿದ್ದು, ಇವ್ರು ಹಿಂಗೆ ಮಾಡಿದ್ದು ಹೇಳಿಲ್ಲ. ಬಿಟ್ಟಾಕ್ರಿ. ಎಷ್ಟು ದಿನ ಬದುಕಿರ್ತೀವಿ? ಇನ್ನೊಂದು ಐವತ್ತು ವರ್ಷ, ಇನ್ನೊಂದು ನೂರು ವರ್ಷ, ಅದಾದ್ಮೇಲೆ ಸ್ವರ್ಗಕ್ಕೆ ಹೋಗ್ಬೇಕು ನಾವು. ಈ ದ್ವೇಷ, ಅಸೂಯೆ, ಹಠ, ನಮ್ಮದೇ ನಡಿಬೇಕು, ದ್ವೇಷ ಸಾಧಿಸೋದು, ಇದೆಲ್ಲ ಇಟ್ಕೊಂಡು ಸ್ವರ್ಗಕ್ಕೆ ಹೋಗ್ತೀವ ನನ್ನ ಸಹೋದರರೇ? ಈ ಕ್ರಿಸ್ಮಸ್ ಕ್ಷಮಿಸ್ಬಿಡಿ, ಹೋಗಿ ಮಾತಾಡಿ, ರಾಜಿ ಆಗ್ರಿ, ಊಟ ಕರೀರಿ. ಅದು ಅದು ಔತಣ. ನಮ್ಮನೆಗೆ ಯಾರು ಬರ್ ನೋಡಿ, ಮತ್ತಾಯ ಐದು ಇಪ್ಪತ್ತ ಮೂರು ಹೇಳುತ್ತೆ, ನಿನ್ ನಿನ್ನ ಮೇಲೆ ಯಾರಿಗಾದರೂ ವಿರೋಧವಿದ್ದರೆ, ನಿನಗಲ್ಲ, ನಿನ್ನ ಮೇಲೆ ಬೇರೆಯವ್ರಿಗೆ ಯಾರಿಗಾದ್ರೂ ವಿರೋಧವಿದ್ದರೆ ಮೊದಲು ಹೋಗಿ ರಾಜಿಯಾಗು. ಅದು ಹಬ್ಬ.
ಹಠ ನನ್ನಲ್ಲಿ, ನಾನು ನಾನು ಏನು ನಾನು, ಒಂದು ನರ ಕಟ್ಟಾದ್ರೂ ಮುಗ್ದೋಯ್ತು. ಹಾಸ್ ಹಾಸಿಗೆ ಹಿಡ್ಕೊಂಡು ಮಲ್ಕೋತೀವಿ ನಾವು, ಒಂದು ಲೋಟ ಹಿಡಿಯೋಕ್ಕಾಗಲ್ಲ. ಎಷ್ಟು ದಿನ ಅಹಂಕಾರದಲ್ಲಿ ಮೆರೆಯೋದು ನಾವು? ನೀವು ತುಂಬ ದಿನ ಬದುಕಬೇಕು, ನೀವು ನೀವು ಚೆನ್ನಾಗಿರ್ಬೇಕು. ನನ್ನ ಮಿತ್ರರು ನೀವು, ಕ್ಷಮಿಸ್ಬಿಡಿ, ಬಿಟ್ಟಾಕಿ ಅದನ್ನು. ತಪ್ಪು ಎಲ್ಲರ ಜೀವನದಲ್ಲಿ ಬರುತ್ತೆ, ಸಿಟ್ಟಿನಲ್ಲಿ ಒಂದು ಮಾತು ಬರುತ್ತೆ, ಅದನ್ನೇ ಇಟ್ಕೊಂಡು ಹಠ ಮಾಡ್ಕೊಂಡು ಕೂತ್ಕೊಳ್ಳೋದು ಮೃಗೀಯ ಗುಣ. ಎಲ್ಲ ಬಿಟ್ಟುಬಿಡಿ. ಮೂರನೇದು ದೀರ್ಘಶಾಂತಿ ವರ. ದೇವರ ಹತ್ರ ಕೇಳಿ ಕೊಡ್ತಾರೆ. ದೇವರ ಹತ್ರ ಕೇಳಿದ್ರೆ ಅವ್ರು ಕೊಟ್ಟೇ ಕೊಡ್ತಾರೆ. ನಾಲ್ಕನೇದು ದಯೆ, ಕರುಣೆ. ನಾನು ಹಸಿದಿದ್ದೆ ಊಟ ಕೊಟ್ಟಿರಿ, ಬಾಯಾರಿದ್ದೆ ಕುಡಿಯಲು ನೀರು ಕೊಟ್ಟಿರಿ. ಹುಡುಕ್ರಿ ಈ ಕ್ರಿಸ್ಮಸ್ ಹಬ್ಬಕ್ಕೆ ಬೀದಿ ಬೀದಿಯಲ್ಲಿ ಹುಡುಕ್ರಿ, ನಿಮ್ಮ ಅಕ್ಕಪಕ್ಕದ ಮನೆಯವರ ಹತ್ರ ಹುಡುಕ್ರಿ. ಅವನು ಹಿಂದೂನೋ ಮುಸ್ಲಿಮು ಯಾರೇ ಆಗಿರ್ಬೋದು. ನೀನು ಬಿರಿಯಾನಿ ಮಾಡಿ ತಿನ್ನುವಾಗ ಪಕ್ಕದಲ್ಲಿರುವವನು ಗಂಜಿ ಮಾಡಿ ಇಷ್ಟು ಕುಡಿತಾನಲ್ಲ, ಅವನು ಅಷ್ಟು ಕುಡಿದು ಮಲಗಿದ್ರೆ ನಿನ್ನ ಅಪರಾಧಿ. ನೆರೆಯವರ ಜೊತೆಗೆ ಚೆನ್ನಾಗಿರ್ಬೇಕು ನಾವು. ಇವತ್ತು ಹೌಸಿಂಗ್ ಬೋರ್ಡ್ಗಳು, ಕಾಂಪ್ಲೆಕ್ಸ್ಗಳೆಲ್ಲ ಬಂತು. ಪಕ್ಕದ ಮನೆಯಲ್ಲಿ ಯಾರಿದ್ದಾರೆ ಅಂತ ಗೊತ್ತಿಲ್ಲ. ಸಿಮೆಂಟ್ ಕಾಡಿನಲ್ಲಿ ಬದುಕಿದ್ದೀವಿ. ಒಂದು ಮನೆಯಲ್ಲಿ ಹತ್ತು ಜನ ಇದ್ದರೆ ಒಂದೇ ಹಾಲ್ನಲ್ಲಿ ಮಲಗ್ತಿದ್ವಿ. ಈಗ ಹತ್ತು ಜನಕ್ಕೆ ಹತ್ತು ಗೋಡೆ, ಹತ್ತು ಗೋಡೆಗಳ ಅಡ್ಡ ಬಂದ್ಬಿಟ್ಟಿದೆ. ರೂಮ್, ಬಾತ್ರೂಮ್, ಹೊರಗೆ ಬರಲ್ಲ ಅವನು. ಮೊಬೈಲ್ ಆನ್ ಮಾಡ್ಕೊಂಡು ಒಳಗೆ ಕೂತ್ಕೊಂಡು ಬಾತ್ರೂಮು, ಟಾಯ್ಲೆಟು ಎಲ್ಲ ಮುಗಿಸ್ಕೊಂಡು ತಿಂಡಿ ಬೇಕಿದಾಗ ಬಂದು ತಿಂದು ಹೋಗ್ತಾನೆ ಅಷ್ಟೇ. ಲಾಡ್ಜ್ನಲ್ಲಿದ್ದಾರೆ ಎಲ್ಲ. ಅಣ್ಣ ತಮ್ಮದ್ರು ಅಕ್ಕ ತಂಗಿರು ಒಟ್ಟಿಗೆ ಮಲಗೋದನ್ನು ಪ್ರಾಕ್ಟೀಸ್ ಮಾಡಿ. ದಯೆ ಇರಲಿ, ಬಡವರ ಮೇಲೆ ದಯೆ ಇರಲಿ. ನಿಮಗೆ ಗೊತ್ತಿಲ್ಲ, ಕ್ರಿಸ್ಮಸ್ ಹಬ್ಬಕ್ಕೆ ಒಂದು ಹತ್ತು ಕುಟುಂಬಕ್ಕೆ ಯಾರಿಗೂ ಗೊತ್ತಿಲ್ಲದಂಗೆ ನಾನು ಸಹಾಯ ಮಾಡ್ತಾ ಇದ್ದೆ. ಬಟ್ಟೆ ಗಿಟ್ಟೆ ಎಲ್ಲ ಕೊಡಿಸೋದು, ಅವ್ರಿಗೆ ಸ್ವಲ್ಪ ರೇಷನ್ ಕೊಡೋದು, ಮಟನ್ ಎಲ್ಲ ಕೊಡಿಸೋದು ಮಾಡ್ತಾ ಇದ್ದೆ. ಯಾರಿಗೂ ಗೊತ್ತಿಲ್ಲ. ಯಾಕೆಂದ್ರೆ ನನ್ನ ಕೈನಲ್ಲಿ ಹಣ ಇತ್ತು ಅವಾಗ. ಕ್ಯಾಸೆಟ್ ಸಿ ಡಿಗಳು ತುಂಬ ಮಾರಾಟ ಆಗ್ತಿತ್ತು, ಎಲ್ಲರೂ ತಗೊಳ್ಳೋರು. ಈಗ ಸಿ ಡಿ ಕ್ಯಾಸೆಟ್ ಯಾರೂ ತಗೊಳ್ತಾ ಇಲ್ಲ. ಹತ್ತು ಲಕ್ಷದ ಹತ್ತೆರಡು ಲಕ್ಷದ ಸಿ ಡಿ ಎಂ ಪಿ ತ್ರೀಗಳು ಮನೆಯಲ್ಲಿ ಹಾಳು ಬಿದ್ದಿದೆ. ಸಿ ಡಿ ಪ್ಲೇಯರೇ ಇಲ್ಲ. ನನ್ನ ಜೋಬ್ನಲ್ಲಿ ಯಾವಾಗಲಾದರೂ ದುಡ್ಡಿರೋದು. ಯಾರಾದ್ರೂ ಕೇಳಿದ್ರೆ ಅಹಂಕಾರದಲ್ಲಿ ಹೇಳಲ್ಲ, ನನ್ನ ಕೈಲಾದಷ್ಟು ಸಹಾಯ ಮಾಡ್ತಿದ್ದೆ. ಒಂದು ಹತ್ತೆರಡು ಮನೆಗಳಿಗೆ ಕ್ರಿಸ್ಮಸ್ಗೆ ಯಾರಿಗೂ ಗೊತ್ತಿಲ್ಲದಂಗೆ ನಾನು ಮಾಡ್ತಾ ಇದ್ದೆ. ಯಾಕೆ ಹೇಳ್ತಿದ್ದೀನಿ ಅಂದರೆ ನನ್ನ ಕೈನಲ್ಲಿ ಈಗ ಆಗ್ತಾ ಇಲ್ಲ, ನನ್ನ ಕೈನಲ್ಲಿ ಆಗ್ತಾ ಇಲ್ಲ. ಭಾಳ ಬೇಜಾರಾಗುತ್ತೆ ನನಗೆ.
ಏನು ಮಾಡೋದು ಗೊತ್ತಾಗ್ತಿಲ್ಲ, ಕೇಳಕ್ಕೆ ಬರಲ್ಲ ನನಗೆ. ನಾನು ಕೇಳಿದ್ರೆ ದೇವರ ಮಹಿಮೆಗಾಗಿ ದುಂದುಗಾರ ಮಗ ಸಿನಿಮಾ ಮಾಡ್ತಾ ಇದ್ದೇನೆ, ಸ್ವಲ್ಪ ಸಹಾಯ ಮಾಡಿ ಅಂತ ಬೇಡ್ತಾ ಇದ್ದೀನಿ. ದೊಡ್ಡ ಮೊತ್ತ ಬೇಕು, ಕೇಳಕ್ಕೆ ಒಂಥರ ನನಗೆ. ಕೋಟಿಗಟ್ಟಲೆ ಕೋಟಿಗಟ್ಟಲೆ ಇಟ್ಕೊಂಡವರು ಎಷ್ಟೋ ಜನ ಇದ್ದಾರೆ. ಮನೆ ಮೇಲೆ ಮನೆ, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟಿಸ್ತಾನೆ ಇದ್ದಾರೆ. ಒಂದು ಹದಿನೈದು ಲಕ್ಷ ಯೇಸು ಮಹಿಮೆಗಾಗಿ ಹದಿನೆರಡು ಲಕ್ಷ ನಾನು ಖರ್ಚು ಮಾಡಿದ್ದೀನಿ, ಇನ್ನು ಹದಿನೈದು ಲಕ್ಷ ಸಾಕು ನನಗೆ. ಈ ಕೆಲವಾರು ಕುಟುಂಬಗಳಿಗೆ ಸಹಾಯ ಮಾಡಬೇಕು ನಾನು. ದೇವರು ಕೊಡ್ತಾರೆ, ಅವರು ಒದಗಿಸುವ ದೇವರು. ಆ ದೇವರು ನೀವು ಕೂಡ ನೋಡಿ ಹುಡುಕಿ ಬಡವರಿಗೆ, ಊಟ ಇಲ್ಲದೆ ಇದ್ದವರಿಗೆ ಕೊಡಿ. ಪರಲೋಕ ಡೈರೆಕ್ಟ್ ಡೈರೆಕ್ಟ್ ವೀಸಾ ನಿಮಗೆ ಪರಲೋಕಕ್ಕೆ. ನಾ ಹಸಿದಿದ್ದೆ ಊಟ ಕೊಟ್ಟಿರಿ, ವಸ್ತ್ರವಿಲ್ಲದವನಾಗಿದ್ದೆ ವಸ್ತ್ರ ಕೊಟ್ಟಿರಿ, ರೋಗಿಯಾಗಿದ್ದೆ ಆರೈಕೆ ಮಾಡಿದಿರಿ. ಯಾವಾಗ ಸ್ವಾಮಿ ನೀ ಈ ಲೋಕದಲ್ಲಿ ಯಾರಿಗೆ ಮಾಡಿದ್ರು ಕೂಡ ಅದು ನನಗೇ ಮಾಡಿದಂತೆ. ನಿಮಗಿದು ಸ್ವರ್ಗ ಸಾಮ್ರಾಜ್ಯ, ಸ್ವರ್ಗದ ಬಾಗಿಲನ್ನು ತೆರೆದಿದ್ದೀನಿ ಅಂತಾರೆ. ತುಂಬ ದಿನ ನಾವಿರೋಲ್ಲ, ಇವತ್ತಿದ್ದವ್ರು ನಾಳೆ ಇರ್ತೀವೋ ಇರುವೋ ಗೊತ್ತಿಲ್ಲ. ನಿನ್ನ ಹಣ, ನಿನ್ನ ಅಂತಸ್ತು, ನಿನ್ನ ಬಂಗಾರ ಯಾವುದೂ ನಿನ್ನನ್ನು ಸ್ವರ್ಗ ಕರ್ಕೊಂಡೋಗಲ್ಲ. ಹಸಿದವರಿಗೆ ಕೊಟ್ಟಾಗ, ರೋಗಿಗಳಿಗೆ ಆರೈಕೆ ಮಾಡಿದಾಗ, ಯೇಸು ಮಹಿಮೆಗಾಗಿ ಖರ್ಚು ಮಾಡಿದಾಗ ಡೈರೆಕ್ಟ್ ವೀಸಾ ನಿಂದಾಗತ್ತೆ. ನಿಮ್ಮ ದೇಹ ದೇವರ ಆಲಯ. ಇದು ಕಾಮದಾಲಯ ಆಗಬಾರ್ದು, ರೋಗಾಲಯವಾಗಬಾರ್ದು, ದೆವ್ವಗಳ ಬೀಡಾಗಬಾರ್ದು. ಪ್ರಾರ್ಥಿಸಿ, ನಿರಾಶರಾಗದೆ ಪ್ರಾರ್ಥಿಸಿ. ಕೆಲವು ಸಲ ನಮಗೆ ಅನಿಸ್ಬೋದು, ನಾ ಎಷ್ಟು ಪ್ರೇಯರ್ ಮಾಡಿದ್ರು ಆಗ್ತಾ ಇಲ್ಲ. ಮೂವತ್ತೆಂಟು ವರ್ಷ ಕುರಿ ಬಾಗಿಲಿನಲ್ಲಿ ಕಾಯ್ತಾ ಇದ್ದ, ಅವನನ್ನು ಯೇಸು ಹೋಗಿ ಸೌಖ್ಯ ಕೊಟ್ಟರು. ಹನ್ನೆರಡು ವರ್ಷದ ರಕ್ತಸ್ರಾವ ರೋಗಿಗೆ ಸೌಖ್ಯ ಕೊಟ್ಟರು. ಒಂದು ಟೈಮ್ ಇದೆ. ಒಂದು ಪೇತ್ರ ಐದು ಆರು ಹೇಳುತ್ತೆ, ದೇವರ ಕೈಗಳ ಕೆಳಗೆ ನಿನ್ನನ್ನೇ ತಗ್ಗಿಸಿಕೊಂಡು ಕಾದಿರು, ತಕ್ಕ ಸಮಯದಲ್ಲಿ ದೇವರೇ ನಿನ್ನನ್ನು ಕೈ ಹಿಡಿದು ಮೇಲೆ ಕೆತ್ತುತ್ತಾರೆ. ನಿರಾಶೆ ಆಗಬೇಡ, ಭರವಸೆ ಇಟ್ಕೋ, ದೇವರ ಭರವಸೆಯಲ್ಲಿ ನಂಬಿಕೆ ಇಡು. ನಾನಿದ್ದೇನೆ ನಿನ್ನ ಸಂಗಡ, ಅನಾಥರಾಗಿ ನಿನ್ನನ್ನು ಬಿಡುವುದೇ ಇಲ್ಲ. ನಿನಗೀಗ ದುಃಖವಿದೆ, ಕೆಲ ಕಾಲದ ನಂತರ ಸಂತೋಷವಾಗಿ ಮಾರ್ಪಡಿಸುತ್ತಾನೆ. ನಿನ್ನ ಮುಪ್ಪಿನವರೆಗೆ ನಾನಿದ್ದೇನೆ, ನಿನ್ನ ಕೂದಲಿಗೆ ನೆರೆ ಬಂದಾಗಲೂ ನಾನಿದ್ದೇನೆ, ನಿನ್ನನ್ನು ಹೊತ್ತು ಸಲಹುತ್ತೇನೆ. ದೇವರು ಸುಳ್ಳು ಹೇಳುವ ದೇವರಲ್ಲ, ಅವ್ರ ವಾಗ್ದಾನ ನಡೆಯುತ್ತೆ. ಹೃದಯ ಶುದ್ಧಿ ಮಾಡ್ಕೊ, ಕಣ್ಮುಚ್ಚು, ಎದೆ ಮೇಲೆ ಕೈ ಇಟ್ಕೊ, ಹೃದಯದಲ್ಲಿರುವ ಎಲ್ಲ ಕೊಳೆಗಳು ತೆಗಿ, ಕಸ ಕಡ್ಡಿಗಳು, ಸಗಣಿ, ಮಣ್ಣು, ಕೊಳೆತ ಮಣ್ಣು, ವಾಸನೆ ಬರುವ ಮಣ್ಣು ಎಲ್ಲವನ್ನು ಶುಚಿ ಮಾಡು. ನಿನ್ನ ಹೃದಯದಲ್ಲಿ ಪ್ರೀತಿ ಸ್ವರೂಪಿ ಯೇಸುವಿಗೆ ಸ್ನಾನ ಸ್ಥಾನ ಕೊಡು.
ಬಾ ಯೇಸುವೆ, ಕಸ ತುಂಬಿದ ನನ್ನ ಹೃದಯವನ್ನು ಶುದ್ಧಿ ಮಾಡ್ತಾ ಇದ್ದೀನಿ. ದ್ವೇಷ ತೆಗಿತೀನಿ, ಅಸೂಯೆ ತೆಗಿತೀನಿ, ಕಠಿಣ ಹೃದಯವನ್ನು ತೆಗೆದಾಕ್ತೀನಿ. ನನ್ನ ಹೃದಯದಲ್ಲಿ ಜನಿಸಿ ಯೇಸುವೆ, ನನ್ನ ಹೃದಯದಲ್ಲಿ ಹುಟ್ಟಿ ಬನ್ನಿ ಯೇಸುವೆ, ಯೇಸುವೆ ಬನ್ನಿ ಯೇಸುವೆ ಅಂತ ಪ್ರಾರ್ಥಿಸಿರಿ. ಯೇಸುವೆ, ನಿಮ್ಮ ನಾಮದಲ್ಲಿ ಇದು ಕ್ರಿಸ್ತ ಜಯಂತಿಯ ಶುಭಾಶಯಗಳೊಂದಿಗೆ ಈ ಮಕ್ಕಳನ್ನು ಕ್ರಿಸ್ತ ಜಯಂತಿಯ ಆಶೀರ್ವಾದದೊಂದಿಗೆ ತುಂಬ್ತಾ ಇದ್ದೇನೆ. ಎಲ್ಲ ಕಲ್ಮಶಗಳು ದೂರವಾಗಲಿ. ಯೇಸು ಇವರ ಕುಟುಂಬದಲ್ಲಿ, ಇವರ ಹೃದಯದಲ್ಲಿ, ಇವರ ಬಿಸ್ನೆಸ್ನಲ್ಲಿ ಹುಟ್ಟಿ ಬರಲಿ. ಕೆಟ್ಟದೆಲ್ಲ ಬಿಟ್ಟು ಹೋಗಲಿ, ಒಳ್ಳೆಯದಷ್ಟೇ ನಡೆಯಲಿ. ಯೇಸು ನಾಮದಲ್ಲಿ ಬೇಡಿದ್ದೇನೆ, ಆಮೇನ್, ಆಮೇನ್. ಎಲ್ಲರೂ ಕ್ರಿಸ್ತ ಜಯಂತಿಯ ಶುಭಾಶಯಗಳು. I love you all. ನಾನು ಹರ್ಟ್ ಮಾಡಲಿ ಅಂತ ಏನೂ ಹೇಳಿಲ್ಲ, ಹೃದಯ ಶುದ್ಧಿ ಮಾಡಿ ಅಂತ ಹೇಳಿದೆ. ಯೇಸುವಿಗೆ ಸಾಕ್ಷಿಗಳಾಗ್ರಿ. ನಿಮ್ಮ ಜೀವನ ನೋಡಿ ಹೇಳಬೇಕು, ಎಂಥ ಒಳ್ಳೆ ಕ್ರೈಸ್ತ ಇವನು ಅಂತ. ಆಗತ್ತೆ, ಆಗತ್ತೆ. I love you all.